ಏನೋ ಹಾಕಿದಾರಪ್ಪ. ತಮ್ಮ ಫಾರಮ್ನಲ್ಲಿರುವ 4 ವರ್ಷದ ಹಳಸಿನ ಮರದ ಜೊತೆಗೆ ಜಾಕ್ ಅನಿಲ ಏನೋ ಹೊಸದಾಗಿ ಮಾಡಿದ್ದಾರೆ ಪ್ರಯತ್ನ. ಹಳಸಿನಲ್ಲಿ ಹಳಸಿನಲ್ಲಿ ನೋಡ್ರಿ ಹೆಂಗಿದೆ. ಏನು 20-30 kg ಬರುತ್ತೆ ನಾವು ತೂಕ ಮಣ್ಣು. ಯಜಮಾನ್ರು ಅವರೇ, ಮಾತಾಡ್ಸ್ತೀನಿ. ಎಲ್ಲ ಮರ ಇದೆ. ಏನು A to Z ಇದೆಯಪ್ಪ, ಇಂಥದ್ದಿಲ್ಲ ಅನ್ನಂಗಿಲ್ಲ. ಒಂದು ವರ್ಷದಲ್ಲಿ ಫಲ ಕೊಡುವ ಸರ್, ಒಂದು ವರ್ಷದಲ್ಲಿ ಆಗಲ್ಲ ಸರ್. ಕೊಡುತ್ತಾ ಸರ್?
ಆಗಿದೆ ನೋಡಿ ಅಲ್ಲಿ.
ಇದಾ? ಅದು ಚಿಕ್ಕಾಯಿ ತಿನ್ನೋ ಬರುತ್ತಾ?
ಆಗಿದೆ ಅಲ್ವಾ?
ಹಾಂ, ಆಚೆ ಬಂದಿದೆ ಹಣ್ಣು.
ಒಂದು ವರ್ಷದಲ್ಲಿ ಫಲ ಕೊಟ್ಟಿದೆ.
ಹಾಂ, ಪುತ್ತೂರಿನವರು ಇವರು.
ಹೌದೌದು.
ತಮ್ಮ ಹೆಸರು ಸರ್?
ನಮ್ಮ ಹೆಸರು ಲತೀಫ್ ಅಂತ. ಅದು ಜಾಕ್ ಅನಿಲ್ ಅವ್ರದ್ದು. ಇದು ಜಾಕ್ ಅನಿಲ್ ಅಂತ ಭಾಳ ಫೇಮಸ್ ಇದ್ದಾರೆ ಅವರು.
ಹೌದಾ, ಪುತ್ತೂರು ಕಡೆಯವ್ರದ್ದು. ಬೇರೆ ಬೇಕಾದ್ರೆ ಇವ್ರು ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ, ನಂಬರ್ ಇದೆ ಇಲ್ಲಿ. ಮಗು ಕುಂಡಿಸ್ಬಿಟ್ಟಿದ್ದಾರೆ ಅದ್ರ ಮೇಲೆ. ಇದೊಂದು ಆ್ಯಡ್ ನೋಡ್ರಿ, ಸಖತ್ತಾಗಿದೆ. ಅದು ಪಾಪ ಮುಳ್ಳ ಮೇಲೆ ಕೂತಿದೆ ಅದು. <laughs> ನೋಡಿ ಇವ್ರು ಹೇಳ್ತಾರೆ, ಎಷ್ಟು ವರ್ಷಕ್ಕೆ ಸರ್ ಬಂದಿರೋದು?
ಒಂದು ವರ್ಷಕ್ಕೆ.
ಒಂದು ವರ್ಷಕ್ಕೆ ಬಂದಿದೆ ಅಂತ ನೋಡಿ ಕಾಯಿ. ಅದು ಏನೋ ಇದ್ರ ಮೇಲೆ ಪ್ಲಾಸ್ಟಿಕ್ ಇದ್ರ ಮೇಲೆ ಚೀಲದಲ್ಲಿ
ಅಲ್ಲಿ ಇದೆ ನೋಡಿ, ಅಲ್ಲಿದೆ ಅದರಲ್ಲಿ
ಅದರಲ್ಲಿ ಇದೆಯಾ ಹಲಸಿನ? ಎಲ್ಲಿದೆ ಸರ್? ಅದ್ರ ಹಲಸಿನ ಕಾಯಿ ಇಲ್ಲ,
ಇದೆ ನೋಡಿ, ಇದೆ ಅಲ್ಲ ಅಲ್ಲಿ ಆ ಕಡೆ
ಚಿಕ್ಕ ಬಟ್ಟ
ಕೆಳಗೆ ನೋಡಿ ಸರ್.
ಕೆಳಗಡೆ. ಹಾಂ, ಇಲ್ಲಿ ಇಲ್ಲಿ ಎಲೆ ಸಂದೊಳಗಿತ್ತು ಅದು.
ನೋಡಿ, ಇದು ಬಂದಿತ್ತು, ಇದು ಬಿದ್ದೋಯ್ತು ನೋಡಿ.
ಹಾಂ ಹಾಂ, ಕರೆಕ್ಟ್ ಕರೆಕ್ಟ್.
ಇದು ಇನ್ನು ಇದರಲ್ಲಿ ಬರುತ್ತೆ.
ಸೀಬೆಕಾಯಿ ನೋಡಿ, ಸೀಡ್ಲೆಸ್ಸು
ಗಮ್ಲೆತ್ತ ಎರಡೂ ಅಂದ್ರೆ ಅದೇ ಚಿಪ್ಸ್ ಬರುತ್ತೆ ಒಂದು, ಇದು ಮಾತ್ರ ಚಿನ್ನ.
ಸರ್.
ಓಕೆ ಸರ್, ಗಿಡ ಎಷ್ಟು?
ತಲೆ ಇರಬೇಕು, ದುಡ್ಡಿರಬೇಕು, ಜಾಗ ಇರಬೇಕು.
ಕೆಂಪದು ರೆಡ್ ಗ್ರೀನ್ ವರ್ಲ್ಡ್.
ಯಾವ್ದು ಸರ್? ರೆಡ್ 200 ರೂಪಾಯಿ.
ಏನಿರ ತೊಗೊಂಡ್ರ ನೀವು?
200 200.
ಹಾಂ,
ಏನು ತೊಗೊಂಡ್ರ?
Sweet lime.
Sweet lime
Sweet lime ಏನು ರೇಟು?
Sweet lime 350.
350.
ಒಂದು ಗಿಡ
ಹಾಂ, ರೈತರಿಗಾದ್ರೆ ಪಕ್ಕ ರೈತರಿಗಾದ್ರೆ 300.
300.
ಹಾಂ ಸರ್, ಇಲ್ಲಿಗೆ 10 ಕಿಲೋಮೀಟ್ರ್ ಸರ್.
ತಾವೆಲ್ಲಿಂದ ಬಂದಿರೋದು? ಇಲ್ಲೇ 10 ಕಿಲೋಮೀಟ್ರಾ? ಎಲ್ಲೇ ಅದು?
ಹಾಕ್ಕೊಳ್ಳು.
ಹಾಂ, ನಮ್ಮ ಬೆಂಗಳೂರು ಸರ್.
ನಿಮ್ದು ಯಾವ ಊರು? ಬೆಂಗಳೂರು. ಬೆಂದ ಕಾಳೂರು ಅಂದ್ರೆ ಹುಟ್ಟಿದ ಊರು ಹೇಳ್ಬೇಕು, ಅದು ಬಾಡಿಗೆ ಊರದು ಬೆಂಗಳೂರು.
ನಂದ.
ಕೆಟ್ಟ ಗಾಳಿ ಕುಡಿಯಕ್ಕೆ ಬಂದಿರೋರು ನಾವು ಹೋಗಿಲ್ಲ, ನಿಜ ತಾನೇ?
Thank you boss, thank you boss. ನಿಜವಾಗ್ಲೂ ನೈಸರ್ಗಿಕ ಕೃಷಿ ಮಾಡ್ಬೇಕು ಸರ್, ನಿಜವಾಗ್ಲೂ.
ನಾವು ತೋಟದಲ್ಲಿ ಮನೆ ಕೇಳ್ರಿ, ಅವನು ಅಷ್ಟೇ.
ಹಾಂ, ಹೆಂಗಿದ್ದಾರೆ ಯಜಮಾನ್ರ? ಏನು ವಯಸ್ಸು ಸರ್ ನಿಮಗೆ?
76 ಸರ್.
ವಾವ್, ನಮಸ್ತೆ ಸರ್, thank you boss. ಇವರೆಲ್ಲ ಯಾರು?
ಬೆಳಿಗ್ಗೆ ಬೆಳಿಗ್ಗೆ ಯಾರು ಇವರು?
ನಾವು ಇಲ್ಲಿ ನರ್ಸರಿ ಸರ್.
ನನ್ನ ಅಕ್ಕನ ಮಗ, ಒಳ್ಳೆ ಅಗ್ರಿಕಲ್ಚರಿಸ್ಟು.
ಹಾಂ, ಓ ಹೌದಾ?
ಆಪಲ್ ಗಿಡ ಎಷ್ಟದ?
ನೋಡಿದ್ರೆ ಗೊತ್ತಾಗ್ತದೆ, ಚರ್ಬಿನೇ ಇಲ್ಲ ಅಲ್ಲಿ.
ನೀವು ನರ್ಸರಿನಾ?
ದುಡ್ದು ದುಡ್ದು ಏನ್ ಸರ್ ಬಿಸಿಲಾಗೆ.
ಹೌದು ಸರ್, ಹೌದು ಸರ್, ಹೌದು ಸರ್, ಪುತ್ತೂರು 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 ಸರ್.
ತಮ್ಮದಾ? ಯಾವ ಊರು? ಪುತ್ತೂರಾ? ತಮ್ಮ ಹೆಸರು?
ಫಾಯ್ಸ್ ಅಂತ ಹೇಳಿ ಸರ್, ಪುತ್ತೂರು ಪುತ್ತೂರು ಫಾಯ್ಸ್ ಅಂತ ಹೇಳಿ, ಪುತ್ತೂರು ನರ್ಸರಿ.
ಫಯಾಜ್
ತಮ್ಮ ಹೆಸರು?
ಫಾಯ್ಸ್, FA
Fayaz.
Fayaz.
Faiz.
Fayaz ಅನ್ನಿ.
ಹಾಂ, ಪುತ್ತೂರು.
ಆ ಪ್ರೊನೌನ್ಸಿಯೇಷನ್ ಪ್ರಾಬ್ಲಮ್ ಇದೆ ನಮಗೂ, ಪ್ರೊನೌನ್ಸಿಯೇಷನ್ ಅವ್ರಿಗೂ ಪ್ರಾಬ್ಲಮ್.
ಚೇಂಜ್ ಆಗ್ತದೆ.
ಇಲ್ಲ, ನಾನು ಹೇಳ್ತೀನಲ್ಲ, ಯಾಕೆಂದ್ರೆ ಆಲ್ ಇಂಡಿಯಾ ಆರ್ಮಿ ಮ್ಯಾನ್ ನಾನು.
ಹಾಂ ಹಾಂ
3 years service in army EME.
ಹಾಂ, ಇದು ಮಾಡ್ಕೊಂಡು ಹೋಗ್ತವ್ರೆ, ಒಳ್ಳೇದಾಗಲಿ.
ಸರ್, ಇದು ಆಪಲ್ ಗಿಡ ಎಷ್ಟು?
ನಾನು ವರ್ಷಕ್ಕೆ 2-3 ಗಿಡ ಹಾಕ್ಲೇಬೇಕು.
ಆ್ಯಪಲ್ 350 ರೂಪಾಯಿ.
ಹಾಂ, ನಿಮ್ಮ ತೋಟದಲ್ಲಿ ಎಷ್ಟು ಥರ, ಎಷ್ಟು ಜಾತಿ ಇದೆ?
ಹೋದ ಸಾರಿ ಇವ್ರ ಹತ್ರನೇ ಸರ್ 30 ಜಾತಿ ಹಣ್ಣಿನ ಗಿಡ ಬೆಳೀತಾ ಇದ್ದೀನಿ, ಒಂದಷ್ಟು ಬಂದಿದೆ 10 ಜಾತಿ
ಎಲ್ಲ ಬೆಳೆದಿದ್ದಾರೆ ಸರ್.
ಎಷ್ಟು ಎಕರೆ ಜಮೀನಿದೆ?
ನಮ್ದ.
ಹಾಂ, ಇಲ್ಲೇ ಇದ್ದಾರೆ ನೋಡ್ರಿ ಫಯಾಜ್ ಅವರು. ಏ, ಫೋನ್ ನಂಬರ್, ಹಾಂ, ಫೋನ್ ನಂಬರ್ ಇದೆ, ಫೋನ್ ನಂಬರ್ ಕಾಂಟ್ಯಾಕ್ಟ್ ಮಾಡಿ.
ಫೋನ್ ನಂಬರ್ ಎಲ್ಲ ಆಯ್ತು. ಸ್ವೀಟ್ ಲೈಮ್ 350 ಸ್ವೀಟ್.
ಏ, ಎಲ್ಲ 350 ಅಂತಿಲ್ರಿ ರೇಟ್, ಇನ್ನೇನ್ರಿ ಕೊಡ್ತೀರಾ ನೀವು?
ಅಲ್ಲ ಸರ್, ಬೇರೆ ಅಲ್ಲ ಅಲ್ಲ, 200 ರೂಪಾಯಿದು ಇದೆ ಸರ್, ಬೇರೆ ಬೇರೆ ಇದೆ.
ಏ, 200 ರೂಪಾಯಿ ಕೊಟ್ಟು ಹೋಗೋಷ್ಟೊತ್ತಿಗೆ ಸತ್ತೋಗುತ್ತೆ ಗಿಡ.
ಏನಾಗಲ್ಲ ಸರ್, ಫುಲ್ ಬಿಸಿಲಲ್ಲಿ ಬೆಳೆಸಿದ ಗಿಡ ಸರ್ 350.
ಇದಕ್ಕೆ ಎಷ್ಟು ಸರ್?
ನೆಟ್ಟೊಳಗೆ ಹಾಕಿಲ್ಲ ತಾನೇ ನೀವು?
ಹಾಂ, ಇಲ್ಲ ಇಲ್ಲ, ಓಪನ್ ಫುಲ್ ಇಲ್ಲ ನೋಡಿ, ಬಿಸಿಲಲ್ಲಿ ಬೆಳೆಸಿದೆ.
ನೆಟ್ಟೊಳಗೆ ಹಾಕಿ ಬೆಳ್ಸಿಲ್ಲ ತಾನೇ? ಅದು ಬೇಕಾಗಿರೋದು. ನೀವು ನೆಟ್ಟೊಳಗೆ ಹಾಕಿರೋದ್ರೆ ನಾವು ತೊಗೊಂಡೋಗಿ ಫೀಲ್ಡ್ಗೆ ಹಾಕ್ಬಿಟ್ರೆ ಹೊರ್ಟೋಗುತ್ತೆ.
ಅದೆಲ್ಲ ಗ್ರೀನ್ ಗ್ರೀನ್ ಇರ್ತದೆ, ನಿಮಗೆ ಬೇಗ ಬಾಡ್ತದೆ.
ಹಾಂ, ಅದೆಲ್ಲ ಗೊತ್ತು ಸ್ವಾಮಿ, ಅನುಭವ ಇದೆ.
ಫುಲ್ ಬಿಸಿಲು ಹಾಗೆ ನೋಡಿ, ಬಿಸಿಲಲ್ಲಿ ನೋಡಿ, ಬಿಸಿಲು ಬೀಳ್ತದೆ ಫುಲ್.
ಕಮ್ಮಿ ಮಾಡ್ಕೊಳ್ಳಿ ಹಂಗೆ.
ಇಲ್ಲ ಕಮ್ಮಿ ರೇಟ್.
ಸ್ವೀಟ್ ಲೈಮ್ ಇದೇನೋ ತೊಗೊಂಡೋಗಿದೆ ಇದು ಮಾಡಿರೋದು?
ಹೌದು ಸರ್.
ಸ್ವಲ್ಪ ಜಾಸ್ತಿ ಗುಂಪು ಗುಂಪಾಗಿರೋದು.
ಸರಿ ಸರಿ ಅಮ್ಮ, ಇರುತ್ತೆ ಸರ್.
ಇನ್ನೂ ಜಾಸ್ತಿ ಗುಂಪು ಗುಂಪಾಗಿರೋದು ಕೊಡಿ ಜಾಸ್ತಿ.
ನಿನಗಿಷ್ಟ ಇರೋದೇ ತೊಗೊಳಮ್ಮ.
ನೋಡಿ ತಗೊಳ್ಳಿ ಅಮ್ಮ, ನೀವು ಯಾವ್ದು ಬೇಕು.
ಅಲ್ಲ, ನಾವು ತಗೋ.
ಏನು ರೀ ಎಲ್ಲ ಲವಂಗ ಇಂದಾನೇ ಇದೆ ರೀ. ಏ, ಲವಂಗ ಏನು ರೇಟ್ ರೀ?
100 ರೂಪಾಯಿ ಸರ್. ಶೇಡ್ ಬೇಕು, ಮಿರಲ್ ಬೇಕು.
ಹಾಂ, ಹಪ್ಪಿ ಮಿಡಿ ಏನು ರೀ? ಮಿಡ್ಡಿ ಮಾವಿನಕಾಯಿ, ಕೊಳಂಬೋ ಮ್ಯಾಂಗೋ, ಕೆಲ ಸೀಡ್ಸ್ ಇದೆ ಇಲ್ಲಿ. ಬಿತ್ತನೆಗೆ ಬೀಜಗಳು ಸಿಗುತ್ತೆ. ಫಯಾಜ್, ಎಲ್ಲ ನಿಮ್ಮದೇನಾ ಇದು?
ನಮ್ದು ಸರ್, ನಮ್ದು ಬೇರೆನೇ, ನಮ್ದು ಗಿಡ.
ಬರೇ ಗಿಡ ನಿಮ್ದಾ?
ஆமாமா, ஸ்டால் கிட்ட தான்.
ಏ, ಒಂದು ಇಟ್ಕೊಡಿ ಸ್ವಾಮಿ ನಿಮ್ಮ ವಿಸಿಟಿಂಗ್ ಕಾರ್ಡು.
ಯಾವ ಸರ್ ನಂಬರ್ ಇಲ್ಲ ಸರ್ ಮೇಲೆ ಆಗಿರ್ಬೋದು.
ಅಲ್ಲಿವರೆಗೆ ಹೋಗಿ ನಾನು ಎಲ್ಲ ಹಾಕಿ ಒಂದು ಒಂದು ಇದೇನು ಕೊಡು.
ಇಲ್ಲ, ಗಾಡಿ ಇಲ್ಲ ಸರ್, ಗಾಡಿಯಲ್ಲಿ ಆಗ್ಬಿಟ್ಟಿದೆ ಅದು.
ಗಾಡಿನಲ್ಲಿ ಹಾಕ್ತಿದ್ಯಾ? ಏನು ಹೆಸರು ನಿಮ್ಮದು? ಎಲ್ಲಿರೋದು?
Madikeri sir, Madikeri.
Madikeri.
8874.
9740881074 ನೋಡಿ, 9535421855, ಮಡಿಕೇರಿ.
ಹಾಂ ಸರ್, ಹಾಂ ಹಾಂ ಹೌದು ಸರ್, ಮಡಿಕೇರಿ.
ಅಲ್ಲ, ಇದೆಲ್ಲ ನೀವೇ ತಯಾರು ಮಾಡಿರೋದಾ?
ಇದು ಕಂಪ್ನಿ ಸರ್, ನಮ್ಮದು ಓನ್ ಇದು. ಇದೆಲ್ಲ ಕಂಪ್ನಿ.
ಎಲ್ಲಿ ನಿಮ್ಮದು ಓನು?
ಅದು ಮಡಿಕೇರಿ, ಇದು ಹುಬ್ಳಿದು ಬರ್ತದೆ.
ಹುಬ್ಳಿಯಿಂದ ಬರುತ್ತೆ ಇದು?
ಇದು ಕಂಪ್ನಿ ಇಲ್ಲ, ಅಡ್ರೆಸ್ಸಲ್ಲಿ ಇದೆ ಅದರಲ್ಲೇ.
ಹೌದಾ, ಹುಬ್ಳಿಯಿಂದ ಬರುತ್ತಂತೆ, ಕಂಪ್ನಿಯಿಂದ ಬರುತ್ತಂತೆ, ಎಲ್ಲ ಕೊಡ್ತಾರೆ. ಏನು ರೇಟು ಒಂದೊಂದು?
20 ರೂಪಾಯಿದು 30 ರೂಪಾಯಿ ಪ್ಯಾಕೆಟ್ ಇದೆ.
20ರಿಂದ ಎಷ್ಟುವರೆಗಿದೆ ರೇಟು? 100 ರೂಪಾಯಿವರೆಗೂ ಇದೆಯಾ?
ಇಲ್ಲ, 20 ರೂಪಾಯಿ 30 ರೂಪಾಯಿ ಪ್ಯಾಕೆಟ್ ಸರ್.
20 30ರೊಳಗಿದೆ.
20, 30, 50 ರೂಪಾಯಿ ಪ್ಯಾಕೆಟ್.
ಹೌದು, ಎಲ್ಲ ಹೂವಿಂದು ಎರಡು ತರಕಾರಿ ಇದೆ.
ಹೂವು ತರಕಾರಿ ಎರಡೂ ಇದೆ ಸರ್.
ಇದು ನಿಮ್ಮದು ಇದು?
ಅದು ನಮ್ಮದು ಸರ್. ಅದು 100 ರುಪೀಸ್ ಸರ್ ಪ್ಯಾಕೆಟ್.
ಏನಿದು?
ಅದು ಗ್ಲಾಡಿಯಲಸ್ ಈ ಥರ ಗಿಡ್ಡಗಳಿದೆ ನೋಡಿ, ಈ ಥರ ಹೂವಿನ ಗಿಡ್ಡಗಳಿದೆ, ಟ್ಯೂಬ್ ರೋಸ್ ಇದೆ, ಡಾಲಿಯಾ ಇದೆ, ಕ್ರಿಸ್ತನ್ ಇದೆ, ಕಾರ್ನೇಷನ್ ಇದೆ.
ಹಾಂ ಹಾಂ,
ಇದೆಲ್ಲ 100 ರೂಪಾಯಿ ಪ್ಯಾಕೆಟ್.
ಇದು ತೊಗೊಂಡೋಗಿ ನಾವು ಮಳೆಗಾಲದಲ್ಲೇ ಹಾಕ್ಕೋಬೇಕು ಈಗ ತೊಗೊಂಡೋಗಿ.
ಇವಾಗ ಆಗುವ ಸರ್, ಇದು ಮಳೆಗಾಲದವರೆಗೆ 2 ಸರಿ ಹೂ ಬಂದಿರ್ತದೆ.
ಹೌದಾ?
ಇದು ಹಾಕಿದ ತಕ್ಷಣ ಎಷ್ಟು ದಿವ್ಸಕ್ಕೆ ಬರುತ್ತೆ ಹೂವು?
1.5 ತಿಂಗಳು ಹೂವು ಸ್ಟಾರ್ಟ್.
1.5 ತಿಂಗಳು ಹೂವು ಸ್ಟಾರ್ಟ್. ನೋಡಿ, ಈ ಥರ ಹೂವು ಎಲ್ಲ ಇದೆ.
ನೋಡಿ ಸರ್, ಅದು 100 ರೂಪಾಯಿ ಸರ್ ಪ್ಯಾಕೆಟಿಗೆ.
ಎಷ್ಟು ರೂಪಾಯಿ ಅಂದರೆ ಇದು? 100 ರೂಪಾಯಿ ಪ್ಯಾಕೆಟು. ಇದೇನಿದು?
ಇಲ್ಲಿದೆ ಗಿಡ ಇದೆ ನೋಡಿ ಸರ್, 7ಗೆ.
ಸೇವಂತಿಗೆ. ಏನೋ ಬೆಸ್ಟ್ ಫಾರಿನ್ ವೆರೈಟಿ ಮ್ಯಾಂಗೋಸ್ ಅಂತಿದೆ. ಮ್ಯಾಂಗೋ ಐಟಮು, ಮ್ಯಾಂಗೋ ಜಾತಿ ಇದೆ, ಎಲ್ಲ ಫಾರಿನ್ ಟೈಪ್ ಇದೆ ಅಂತೆ. ಫಾರಿನ್ ಅಲ್ಲಿ ಇದು ಎಲ್ಲ ಮಾಡಿದ್ದಾರೆ ನೋಡಿ, ಹೂವನೂ ಬಂದಿದೆ. ಎಲ್ಲ I think ಒಂದು ವರ್ಷದ್ದು ಏನೋ ಗಿಡ ಇರ್ಬೋದು, ಗ್ರಾಫ್ಟಿಂಗ್ ಮಾಡಿದ್ದಾರೆ. ಎಲ್ಲಿರೋದಮ್ಮ ತಾವು, ತಮ್ಮ ಹೆಸರು?
Yes, sir. English? Sonali.
ತುಮಾರ ನಾಮ್ ಬೋಲೋ.
Sonali.
Sonali, ಕಿಧರ್ ಸೆ ಆಯೆ?
Kolkata, sir.
Calcutta ಸೆ ಆಯೆ. ಯಾ hash
Nice meeting you.
Calcutta से आए। ये सभी नर्सरी कलकत्ता से है। ट्रांसपोर्टेशन कैसा किया?
Courier.
Courier, courier में आ जाएगा। आपका फ़ोन नंबर देना। ओनली मैंगोस? हाँ,
Mangoes, all varieties are there. Total 42 varieties are there.
42 variety.
Mango, there are 13 varieties.
हाँ, Thailand, Vietnam, Bangladesh ಎಲ್ಲ ಇದೆಯಪ್ಪ.
And yes, rest different.
O set हो जाएगा हमारा क्लाइमेट के लिए।
In Bangalore climate, it will be grow very nicely.
Very nice ಅಂತಾರೆ ನೋಡಿ. ಕಲ್ಕಟ್ಟಾದು ನಾನು ಹಾಕ್ತೀನಿ ಅವ್ರ ನಂಬರು, ಕಾಂಟ್ಯಾಕ್ಟ್ ಮಾಡಿ. What is the rate
For what?
for nurseries? One from 50 100 rupees to
1200.
1200 minimum.
Mangoes are minimum 600 Katiman all time.
Which one mango? Oh, 6 months.
No, 600 rupees.
ಹಾಂ ಹಾಂ
Price you ask, no? Minimum 600 rupees and
ಹಾಂ. What is the age of that plant?
it's 1 year.
1 year. 1 year ಇದೆ ಅಂತೆ. 600 ರೂಪಾಯಿ ಅಂತಾರೆ mango. How many years after fruit we take that?
Don't
2 years or 3 years?
it's you will get started fruit that within 1 year.
ಹಾಂ,
Then after one like year by year you will get more fruits when the tree will be bigger.
more fruits. Yeah. Which is this one? This one?
This is black red diamond guava.
Black red diamond. ನೋಡಿ, ಕಲ್ಕಟ್ಟಾಯಿಂದ ಬಂದು ಪಾಪ ಮಾಡ್ತಿದಾರಲ್ಲ, ಅದಕ್ಕೆ ಪ್ರೋತ್ಸಾಹ ಕೊಡ್ಬೇಕ್ರಿ ನಾವು. ಯಾ, 200 ರೂಪಾಯಿ ಗೋವಾ. ಬಂದೆ. ಅನ್ನಪೂರ್ಣೇಶ್ವರಿ ನರ್ಸರಿ ಫಾರ್ಮ್ಸ್.
ಬನ್ನಿರಿ, ಹಣ್ಣೆ ಇಟ್ಬಿಟ್ಟವ್ರು ಇಲ್ಲಿ. ನಿಂಬೆಹಣ್ಣು ನೋಡಿ, ಈಗಲೇ ಕುಯ್ದಿಟ್ಟವ್ರು, ಫ್ರೆಶ್ ಆಗಿದೆ. ಅನ್ನಪೂರ್ಣೇಶ್ವರಿ ಅಂತೆ. ಏನು ಇಲ್ವೇನಪ್ಪ, ಯಾರು ಇಲ್ವೇನಪ್ಪ ಕಾರ್ಡ್ ಕೊಡೋಕ್ಕೆ ಏನಾದರೂ ಇದೆ ತಾನೇ ಕಾರ್ಡು?
ಹಾಂ,
ಅನ್ನಪೂರ್ಣೇಶ್ವರಿ ತೊಗೊಂಡಿದ್ದೀನಿ ನೋಡಿ.
ಇದು ಇದ್ರದ್ದು ಶಿವಮೊಗ್ಗ.
ಎಲ್ಲಿ ಬರ್ತಿದ್ದ?
ಶಿವಮೊಗ್ಗ.
ಶಿವಮೊಗ್ಗ. ಎಲ್ಲಿ ಶಿವಮೊಗ್ಗದಲ್ಲೇ?
ಶಿವಮೊಗ್ಗದಲ್ಲಿ ಭದ್ರಾವತಿ ರೋಡು, ನಿಧಿಗೆ.
ನಮ್ದೆಲ್ಲ ಅವ್ರಿದ್ದಾರೆ ಕೇಳಿ, ನಾವು ನೋಡಕ್ ಬಂದ್ವಿ.
ಭದ್ರಾವತಿ ರೋಡಾ?
ಹಾಂ, ನಿಧಿಗೆ.
ಇಟ್ಗೆ.
ಶಿವಮೊಗ್ಗ.
ವಾವ್, ಶಿವಮೊಗ್ಗ ಬರಲ್ಲ, ಭದ್ರಾವತಿ ಅಂದರೆ ಈ ಕಡೆ ಬಂದ್ಬಿಡುತ್ತೆ. ಶಿವಮೊಗ್ಗ ಹತ್ತು ಕಡೆ ಮಲೆನಾಡು ಬಂದ್ಬಿಡುತ್ತೆ.
ಶಿವಮೊಗ್ಗದಿಂದ 5 ಕಿಲೋಮೀಟ್ರ್ ಅಷ್ಟೇ.
ಎಲ್ಲ ಶಿವಮೊಗ್ಗದಿಂದ 5 ಕಿಲೋಮೀಟ್ರ್. ನದಿ ದಾಟಿ ಈ ಕಡೆ ಬರಬೇಕು ಭದ್ರಾವತಿಗೆ.
ಭದ್ರಾವತಿಯಿಂದ 7 ಕಿಲೋಮೀಟ್ರ್ ಶಿವಮೊಗ್ಗ ರೋಡ್.
ಹಾಂ ಸ್ವಾಮಿ, ನಾವು ಶಿವಮೊಗ್ಗದಲ್ಲಿದ್ದವರು, ಅಲ್ಲೇ ಓದಿದ್ದು ಮಿಡ್ಲ್ ಸ್ಕೂಲೆಲ್ಲ.
ಹಾಂ ಹಾಂ, ಬೀಜ ಇಲ್ಲ.
ಏನು ರೇಟಿಂದ ಏನು ರೇಟ್ ಇದೆ ಗಿಡಗಳು?
100ರಿಂದ 2500 ತನಕ ಇದೆ.
ಹಾಂ
ಒಂದೊಂದು ವೆರೈಟಿ ಮೇಲೆ ಒಂದೊಂದು ರೇಟ್ ಇದೆ.
ಸಾನು. ಹಾಂ, ಎಷ್ಟು ಇದು ನೀವು ಕೊಡ್ತಿರೋದು?
ಹಾಂ,
ಎಷ್ಟು ವಯಸ್ಸು ಇವು?
1 ಇಯರಿಂದ ಇದೆ, 6 ಮಂತಿಂದ ಇದೆ, 1.5 ಇಯರಿಂದ ಇದೆ.
ಹಾಂ ಹಾಂ
ವೆರೈಟಿ ಒಂದೊಂದು ಥರ ಒಂದೊಂದು ಏಜ್ ಇದೆ, ಒಂದೊಂದು ರೇಟ್ ಇದೆ.
ಹಾಂ, ಲಿಂಬೆಹಣ್ಣು ಅದೇ ಎಲ್ಲ ಕುಯ್ದಿಟ್ಟಿರೋದು?
ಹಾಂ, ಸೀಡ್ಲೆಸ್.
ಅದೇ ಕುಯ್ದಿಟ್ಟಿರೋದ ನೀನು? ಕುಯ್ದಿಟ್ಟಿರೋದು ನೋಡಿ, ಲಿಂಬೆಹಣ್ಣು ಸೊಸೆ ಇದು. ಏನು ರೇಟ್ ಇದು ಲಿಂಬು? ಹೌದು ದೇವರು, ಲಿಂಬೆಹಣ್ಣು ಎಷ್ಟು ರೇಟು?
300 ರೂಪಾಯಿ.
300 ರೂಪಾಯಿ. ಆ ಲಿಂಬೆಹಣ್ಣು ಇಲ್ಲೇ ಇದೆ ನೋಡಿ, ಕುಯ್ದಿಟ್ಟಿದ್ದಾರೆ. ಎಷ್ಟು ದಪ್ಪ ಇದೆ ಗಾತ್ರ, ಸೀಡ್ಲೆಸ್ಸು.
उसमें गारंटी है ना? ಸ್ವಲ್ಪ ದಪ್ಪ ಐತೆ.
ಇದೆಷ್ಟು ಏಲಕ್ಕಿ ಗಿಡ? ಇದು 6 ಮಂತ್ ಗಿಡ.
ಇಲ್ಲಿ.